ಹಾಯ್ ಫ್ರೆಂಡ್ಸ್, ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಬಿಟ್ಟಿದ್ದಾರೆ ನೋಡಿ. ಈಗ ಹೇಗೆ ಹಾಕೋದು ಅಂತ ಹೇಳ್ತೀನಿ ಬನ್ನಿ. ನಿಮ್ಮ ಗೂಗಲ್ ಕ್ರೋಮ್ಗೆ ಹೋಗಿ, ಈ ಲಿಂಕು ಅಲ್ಲಿ ನನ್ನ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಹೋಗಿ ಒಂದು ಕ್ಲಿಕ್ ಮಾಡಿ, ಲಿಂಕ್ ಓಪನ್ ಮಾಡಿ. ಲಿಂಕ್ ಓಪನ್ ಮಾಡಿ ಅಲ್ಲಿ click new online application for ration card ಅಂತ ಇದೆ ನೋಡಿ. ಅಲ್ಲಿ ಬಯೋಮೆಟ್ರಿಕ್ ಯೂಸರ್ಸ್ ಕೂಡ ಅಪ್ಲೈ ಮಾಡ್ಬೋದು. ಮತ್ತು ಇಲ್ಲಿ ಕನ್ನಡ ಅಂತ ಇರುತ್ತೆ, ಕನ್ನಡ ಸೆಲೆಕ್ಟ್ ಮಾಡಿ. ಅಲ್ಲಿ ಕೈಪಿಡಿ ಏನೇನು ಇರುತ್ತೆ ಸೂಚನೆಗಳು ಓದ್ಕೊಳ್ಳಿ, ಓದ್ಕೊಂಡು ಅಪ್ಲೈ ಮಾಡಿ. ಕನ್ನಡ ಅಂತ ಇದೆ ನೋಡಿ. ಅಲ್ಲಿ ಹೊಸ ಪಡಿತರ ಚೀಟಿ ಉಳಿಸಲಾದ ಅರ್ಜಿಯನ್ನು ಹಿಂಪಡೆಯುವುದು ಇಷ್ಟೆಲ್ಲ ಇದೆ ನೋಡಿ. ಅಲ್ಲಿ ಈ ಶ್ರಮ್ ಅಪ್ಲಿಕೇಶನ್ ಫೈಲಿಂಗನ್ನು 4/10/2025ರಿಂದ 31/3/2026ರವರೆಗೆ ಬೆಳಗ್ಗೆ 10 ಗಂಟೆಯಿಂದ ಮತ್ತು ಸಂಜೆ 5 ಗಂಟೆವರೆಗೆ ಅಪ್ಲೈ ಮಾಡೋಕ್ಕೆ ಅವಕಾಶ ಇರುತ್ತೆ. PVTG application ಫೈಲಿಂಗನ್ನು ಅಪ್ಲೈ ಮಾಡ್ಬೋದು. ಅದು 4/10/2025ರಿಂದ 31/3/2026ರವರೆಗೆ ಇರುತ್ತೆ. 10 ಗಂಟೆಯಿಂದ ಅದು ಸೇಮ್ ಟೈಮ್ 5 ಗಂಟೆವರೆಗೆ ಸಂಜೆ. ಮತ್ತು ಅಲ್ಲಿ ಮೆಡಿಕಲ್ ಎಮರ್ಜೆನ್ಸಿ ವೈದ್ಯಕೀಯ ತುರ್ತು ಅಪ್ಲಿಕೇಶನ್ ಫೈಲಿಂಗು ಅಲ್ಲಿ ಅವರು 28/10/2025ರಿಂದ 31/3/2026ರವರೆಗೆ ಅಪ್ಲೈ ಮಾಡ್ಬೋದು. ಅದು ಸೇಮ್ ಟೈಮಿಂಗ್ಸ್ ಸೇಮು, 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಅದು ಅವಕಾಶ ಇರುತ್ತೆ ಅರ್ಜಿ ಹಾಕೋಕ್ಕೆ. ಈಗ ಹೊಸ ಪಡಿತರ ಚೀಟಿ ಅನ್ನೋದನ್ನ ಕ್ಲಿಕ್ ಮಾಡಿ, ಓಪನ್ ಆಗುತ್ತೆ, ವೆಯ್ಟ್ ಮಾಡಿ. ಅಲ್ಲಿ ನೋಡಿ ಆದ್ಯತಾ ಕುಟುಂಬ PHF PHH ಅದನ್ನ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ here ಅಂತ ಹೊಡೀರಿ. ಕ್ಲಿಕ್ here ಅಂತ ಹೊಡೆದಾದ್ಮೇಲೆ ಇಲ್ಲಿ ಏನೇನಿದೆ ಅದನ್ನೆಲ್ಲ ಓದ್ಕೊಳ್ಳಿ ಮೊದಲು. ಅದಾದಮೇಲೆ ಇಲ್ಲಿ ಎಲ್ಲದಕ್ಕೂ ಇಲ್ಲ ಇಲ್ಲ ಅಂತಲೇ ಕೊಡಬೇಕಾಗುತ್ತೆ. ಮುಂದುವರಿಯಿರಿ ನೆಕ್ಸ್ಟು. ಓಕೆ, ಇಲ್ಲಿ ನೆಕ್ಸ್ಟ್ ಈ ಹಿಂದೆ 2015ರಲ್ಲಿ ಅರ್ಜಿ ಸಲ್ಲಿಸಿದ್ದು, ಈಗ ಅರ್ಜಿಯನ್ನು ಇಲ್ಲಿ ಕ್ಲಿಕ್ ಮಾಡಲು ಬಯಸುವಿರಾ? ಹೌದು ಇದ್ದರೆ ಹೌದು ಕೊಡಿ, ಇಲ್ಲಾಂದರೆ ಇಲ್ಲ ಕೊಡಿ. ಈಗ ನಾವು ಇಲ್ಲ ಅಂತ ಕೊಟ್ಕೊಳ್ಳೋಣ, ಹೊಸದಾಗಿ ಅರ್ಜಿ ಆಗ್ತಿರೋದ್ರಿಂದ. ಅಲ್ಲಿ ಸ್ಪೆಷಲ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಈ ಶ್ರಮ್ ವರ್ಕರು ಅಥವಾ ಮೆಡಿಕಲ್ ಎಮರ್ಜೆನ್ಸಿ ಏನಾದ್ರು ಇದ್ದರೆ ಅದು ಹಾಕಿ. ಈಗ ಆಲ್ಮೋಸ್ಟ್ ಮೆಡಿಕಲ್ ಎಮರ್ಜೆನ್ಸಿನೇ ಹಾಕಿ ಆಗುತ್ತೆ. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಹಾಕಿ, ನಿಮ್ಮ ಆಧಾರ್ ಸಂಖ್ಯೆ ನಮೂದಿಸಿ ಅಂತ ಇದೆಯಲ್ಲ, ಅಲ್ಲಿ ಆಧಾರ್ ಕಾರ್ಡ್ ಸಂಖ್ಯೆ ಹಾಕ್ಬಿಟ್ಟು ಇಲ್ಲಿ ಮುಂದೆ ಅನ್ನೋದನ್ನ ಕ್ಲಿಕ್ ಮಾಡಿ.